ಹಾಯ್ ಫ್ರೆಂಡ್ಸ್, ಎಲ್ರಿಗೂ ದೀಪಾ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಗದಗ ಸ್ಪೆಷಲ್ ಬದನೆಕಾಯಿ ಬಜ್ಜಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ಮೊದಲನೇದಾಗಿ ಫ್ರೆಂಡ್ಸ್, ನಾನೀಗ ಹಸೆ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಅಜ್ವಾನ ಹಾಕಿ, ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಸ್ವಲ್ಪ ಸೋಡಾವನ್ನು ಹಾಕಿ, ಕ್ರಿಸ್ಪಿಯಾಗಿ ಬರಲಿಕ್ಕೆ 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಈಗ ಬಜ್ಜಿ ಹಿಟ್ಟಿನ ಹದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕ್ಕೊತ ಬಜ್ಜಿಗೆ ಹೇಗೆ ಕಲಿಸ್ತೇವೆ ಅದೇ ಥರ ತೀರಾ ತೆಳ್ಳಗೂ ಆಗದೆ ಒಂದು ಮೀಡಿಯಮ್ ಆಗಿ ಕಲಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ಹಿಟ್ಟು ರೆಡಿಯಾಗಿದೆ. ಮುಳುಗ ಒಳಗೆ ತುಂಬ್ಕೊಳೋ ಅಂಥ ಸ್ಟೆಫ್ನಿನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈ ಒಂದು ಮಿಕ್ಸಿ ಜಾರ್ ತೊಗೊಂಡು ಫ್ರೆಂಡ್ಸ್, ಇದಕ್ಕೆ ನಿಮಗೆ ಖಾರ ಜಾಸ್ತಿ, ಇವು ಖಾರ ಜಾಸ್ತಿ ಇರೋದ್ರಿಂದ ನಾನು 2 ಮೆಣಸಿನ್ಕಾಯಿ ಹಾಕಿದ್ದೀನಿ. ಇಲ್ಲಿ 2 ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಹಾಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, 1 ಇಂಚಿನಷ್ಟು ಶುಂಠಿನ ಹಾಕ್ಕೊಂಡಿನಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ, ನಂತರ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಳಿ. ಫ್ಲೇವರ್ ಚೆನ್ನಾಗಿರುತ್ತೆ ಜೀರಿಗೆದು. ಇದನ್ನು ಇವಾಗ ನಾವು ತರಿ ತರಿಯಾಗಿ ಸಣ್ಣದಾಗಿ ಸ್ವಲ್ಪ ಪೇಸ್ಟ್ ಮಾಡಿ ಬರೋಣ ಬನ್ನಿ. ಈಗ ಪೇಸ್ಟ್ ಮಾಡಿ ತಂದಿದ್ದೇನೆ ಫ್ರೆಂಡ್ಸ್. ಈಗ ನಾವು ಬದನೆಕಾಯನ್ನ ಕಟ್ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಮುಳುಗಾಯಿ ಹೇಗೆ ಕಟ್ ಮಾಡೋದಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಮೊದಲಿಗೆ ಮುಳುಗಾಯಿನ ಅರ್ಧಕ್ಕಷ್ಟೇ ಕಟ್ ಮಾಡ್ಕೊಳ್ರಿ. ನೆಕ್ಸ್ಟ್ ಮತ್ತು ಪಕ್ಕದಲ್ಲಿ ಫುಲ್ನ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಕಟ್ ಮಾಡಿದ ತಕ್ಷಣ ಈ ಥರ ಓಪನ್ ಮಾಡಿದರೆ ಮಸಾಲೆ ಖಾರವನ್ನು, ಇದನ್ನು ರುಬ್ಕೊಂಡಿರೋ ಖಾರವನ್ನು ಇದ್ರೊಳಗೆ ಹಾಕಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಈ ಥರ ಎಲ್ಲವನ್ನೂ ಮುಳುಗಾಯಿನ ಕಟ್ ಮಾಡ್ಕೊಳ್ಳಿ ಫಸ್ಟು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲವನ್ನು ಕಟ್ ಮಾಡ್ಕೊಳ್ಳಿ ಫಸ್ಟ್. ಈ ರೀತಿಯಾಗಿ ಮಿಕ್ಸಿ ಮಾಡಿರ್ತಕ್ಕಂಥ ಪೇಸ್ಟ್ನ ಈ ಥರ ಒಂದೊಂದಾಗಿ ಎಲ್ಲ ಮುಳುಗಾಯಿನೂ ಬದನೆಕಾಯಿನೂ ತುಂಬ್ಕೊಳ್ಳಿ ಫ್ರೆಂಡ್ಸ್.
ಮಲೆನಾಡು ಸೈಡ್ ಕಡೆ ಮುಳಗಾಯಿ ಅಂತ ಕರೀತಾರೆ, ಉತ್ತರ ಕರ್ನಾಟಕ ಕಡೆ ಎಲ್ಲ ಬದನೆಕಾಯಿ ಅಂತ ಹೇಳಿ ಕರೀತಾರೆ ಫ್ರೆಂಡ್ಸ್. ಇವಾಗೆಲ್ಲ ಪೇಸ್ಟ್ನ ತುಂಬ್ಕೊಂಡಾಗಿದೆ ಫ್ರೆಂಡ್. ಈಗ ಇವನು ಈ ಥರ ಒಂದೊಂದೇ ಹಿಟ್ಟು ಕಲಿಸ್ಕೊಂಡಿದ್ನಲ್ಲ ಆವಾಗಲೇ ನಾನು, ಆ ಹಿಟ್ಟಲ್ಲಿ ಈ ಥರ ಅದ್ದಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ ಫ್ರೆಂಡ್. ಮುಳಗಾಯಿ ಕಟ್ ಮಾಡುವಾಗ ಈ ಥರ ಹಿಂಗೆ ಅದ್ದಿದ್ರನ್ನ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡಬೇಕು ಫ್ರೆಂಡ್. ಒಂದೊಂದಾಗಿ ಈ ಥರ ಒಂದೊಂದಾಗಿ ಬದನೆಕಾಯಿನ ಬಿಡ್ತಾ ಹೋಗಿ. ನೋಡಿ ಫ್ರೆಂಡ್, ಈ ಥರ ಒಂದೊಂದಾಗಿ ಎಲ್ಲವನ್ನು ಬಿಡಬೇಕು. ಇದನ್ನು ಸ್ವಲ್ಪ ನಿಧಾನ ಉರಿಯಲ್ಲೇ ಬೇಯಿಸ್ಕೊಳ್ಳಿ, ತೀರಾ ಹೈ ಫ್ಲೇಮ್ ಮಾಡಬೇಡಿ, ಹೊತ್ಬಿಡ್ತವೆ. ಹಾಗಾಗಿ ನಿಧಾನವಾಗಿ ಬದನೆಕಾಯಿ ಬಜ್ಜಿನ ಬೇಯಿಸ್ಕೊಳ್ಳಿ. ನೋಡಿ ಫ್ರೆಂಡ್, ಈ ಥರ ನಿಧಾನಕ್ಕೆ ತಿರುಗಿಸ್ಕೊಳ್ಳಿ, ಉಲ್ಟಾ ಮಕ್ಕನು ಬೇಯಲಿ. ಚೆನ್ನಾಗಿ ಡೀಪ್ ಫ್ರೈ ಮಾಡಿ ಈ ಥರ ಕಲರ್ ಬರೋವರೆಗೂ ಚೆನ್ನಾಗಿ ಎಲ್ಲವನ್ನು ಬೇಯಿಸ್ಕೊಳ್ಳಿ ಫ್ರೆಂಡ್. ನೋಡಿ ಫ್ರೆಂಡ್, ಬದನೆಕಾಯಿ ಬಜ್ಜಿ ಬಂದಿದೆ, ಹಾಗಾಗಿ ತೆಗಿತಿದ್ದೀನಿ ನಾನಿವಾಗ. ನೋಡಿ ಫ್ರೆಂಡ್ಸ್, ಈಗ ಗದಗ ಸ್ಪೆಷಲ್ ಬದನೆಕಾಯಿ ಬಜ್ಜಿ ರೆಡಿಯಾಗಿದೆ. ಸಣ್ಣ ಮಕ್ಕಳು ಬದನೆಕಾಯಿನ ತಿನ್ನೋಲ್ಲ, ಹಾಗಾಗಿ ಅವರಿಗೆ ಈ ಥರ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. Thank you friends. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.